ಫ್ರೆಂಡ್ಸ್, ಏಳನೇ ತರಗತಿ ಮಕ್ಕಳಿಗೋಸ್ಕರ ಪ್ರಥಮ ಸಂಕಲನಾತ್ಮಕ ಪರೀಕ್ಷೆಯ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರಶ್ನೆ ಪತ್ರಿಕೆ ವಿಷಯ ಗಣಿತ ಆಗಿರುತ್ತೆ. ಈ ಒಂದು ಪ್ರಶ್ನೆ ಪತ್ರಿಕೆ ಈಗ ಸೆಪ್ಟೆಂಬರ್ ಹನ್ನೆರಡರಿಂದ ಶುರು ಆಗ್ತಿರುವಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೀವು ಪ್ರಶ್ನೆ ಯಾವ ರೀತಿ ಬರುತ್ತೆ, ಯಾವ ರೀತಿ ಉತ್ತರ ಇರುತ್ತೆ ಅನ್ನೋದನ್ನು ನಾನು ಸಂಪೂರ್ಣ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಇದು ವಿಷಯ ಗಣಿತ ಪ್ರಶ್ನೆ ಪತ್ರಿಕೆ ಆಗಿರುತ್ತೆ. ಮೊದಲನೇ ಪ್ರಶ್ನೆಯಲ್ಲಿ ಆರು ಬಿಟ್ಟ ಸ್ಥಳ ಒಳಗೊಂಡಿರುತ್ತೆ. ಹಾಗೆ ಪ್ರಶ್ನೆ ಎರಡರಲ್ಲಿ ಉತ್ತರಿಸಿ ಅಂದರೆ ಆರು ಪ್ರಶ್ನೆಗಳಿರ್ತವೆ. ಪ್ರಶ್ನೆ ಮೂರರಲ್ಲಿ ಈ ಲೆಕ್ಕಗಳನ್ನು ಬಿಡಿಸಿ ಎಂದಿದ್ದಾರೆ. ಅಂಥವ ಹತ್ತು ಪ್ರಶ್ನೆಗಳಿದ್ದಾವೆ. ಇಲ್ಲಿ ನಾಲ್ಕಿದ್ದಾವೆ, ಇನ್ನು ನೆಕ್ಸ್ಟ್ ತೋರಿಸ್ತೀನಿ. ಹತ್ತು ಪ್ರಶ್ನೆಗಳು ಕೂಡ ಇದ್ದಾವೆ. ಇನ್ನು ಪ್ರಶ್ನೆ ನಾಲ್ಕರಲ್ಲಿ ಎರಡು ಬಿಡಿಸಿರಿ ಅಂತ ಇದ್ದಾರೆ. ಒಂದೊಂದಕ್ಕೂ ನಾಲ್ಕು ಮಾರ್ಕ್ಸು, ಹಾಗೆ ಎಂಟು ಮಾರ್ಕ್ಸ್ ಸಿಗುತ್ತವೆ ಈ ಎರಡು ಪ್ರಶ್ನೆಗಳನ್ನ ಬಿಡಿಸೋದ್ರಿಂದ. ಇನ್ನು ಉತ್ತರ ಪತ್ರಿಕೆ ನೋಡೋಣ. ನೀವು ಆರು ಪ್ರಶ್ನೆಗಳಿಗೆ ಬಿಟ್ಟ ಸ್ಥಳ ನೋಡಿದ್ರಿ, ಆ ಆರು ಬಿಟ್ಟ ಸ್ಥಳಗಳನ್ನು ಇಲ್ಲಿ ತುಂಬಿದೆ. ಇನ್ನು ಪ್ರಶ್ನೆ ಎರಡರಲ್ಲಿ ಕೂಡ ನೀವು ನೋಡಿದ್ರಿ ಆರು ಪ್ರಶ್ನೆಗಳಿದ್ವಿ, ಅದಕ್ಕೆ ಲೆಕ್ಕಗಳನ್ನ ಇಲ್ಲಿ ಸಂಪೂರ್ಣವಾಗಿ ಬಿಡಿಸಿದ್ದೀವಿ. ಇನ್ನು ಪ್ರಶ್ನೆ ಮೂರರಲ್ಲಿ ಹತ್ತು ಲೆಕ್ಕಗಳನ್ನು ಒಳಗೊಂಡಿದೆ. ಪ್ರಶ್ನೆ ಮೂರರಲ್ಲಿ ಆ ಹತ್ತು ಲೆಕ್ಕಗಳನ್ನು ಕೂಡ ನಾವು ಇಲ್ಲಿ ಸಂಪೂರ್ಣವಾಗಿ ಬಿಡಿಸಿರುವಂಥ ಒಂದು ವಿಡಿಯೋನ ತೋರಿಸ್ತೀನಿ ನಿಮಗೂ ಕೂಡ. ಪ್ರಶ್ನೆ ನಾಲ್ಕು. ಇನ್ನು ಈ ಒಂದು ಪ್ರಶ್ನೆ ಪತ್ರಿಕೆ ವಿಡಿಯೋ ಎಸ್ ಎ ಒನ್ ಪ್ರಥಮ ಸಂಕಲನಾತ್ಮಕ ಪರೀಕ್ಷೆ ಎಸ್ ಎ ಒನ್ ಪ್ರಶ್ನೆ ಪತ್ರಿಕೆ ಹಾಗೂ ಉತ್ತರ ಪತ್ರಿಕೆ, ಇದು ಪ್ರಶ್ನೆ ಪತ್ರಿಕೆ ಆಗಿರುತ್ತೆ. ನೋಡ್ಕೊಳ್ಳಿ ಮಕ್ಕಳ, ಇದು ಪ್ರಶ್ನೆ ಪತ್ರಿಕೆ, ಇದು ಉತ್ತರ ಪತ್ರಿಕೆ, ಇದು ಕೂಡ ಉತ್ತರ ಪತ್ರಿಕೆ. ಸಾರಿ, ಅದು ಪ್ರಶ್ನೆ ಪತ್ರಿಕೆ, ಹಾಗೆ ಮಾತಲ್ಲಿ ಅಂದ್ಬಿಟ್ಟೆ.